ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಶೇಷವಾದ ಜಾಗಕ್ಕೆ ಬಂದಿದ್ದೀನಿ. ನಾನಿವತ್ತು ವಿಜಯಪುರದಲ್ಲಿ ಒಬ್ಬ ಮಹಾನ್ ವ್ಯಕ್ತಿಯ ವ್ಯಕ್ತಿತ್ವವನ್ನು ತಿಳ್ಕೊಳಕ್ ಬಂದಿದ್ದೀನಿ. ನಾನಿವತ್ತು ಬೆಳಗಿನ ಜಾವ 5 ಗಂಟೆಗೆ ನಾನು ಈ ಜಾಗದಲ್ಲಿ ಇದ್ದೀನಿ ಅಂದರೆ, ನಾನು ಸುತ್ತ ಇಷ್ಟೊಂದು ಜನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು ಎಲ್ಲರೂ ಇದ್ದಾರೆ, ಜೊತೆ ಗುರುನಿದ್ದಾರೆ. ಇವ್ರು ಯಾವ ಗುರು ಅಂತಂದ್ರೆ ಸಂಪತ್ತನ್ನು ಕೊಡು ಗುರು ಅಂತ ಹೇಳ್ತೀವಿ. ಸಂಪತ್ತು ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ದುಡ್ಡಲ್ಲ, ಆರೋಗ್ಯ. ಆರೋಗ್ಯದ ಸಂಪತ್ತನ್ನ ಪ್ರತಿದಿನ ಈ ಸುತ್ತಮುತ್ತ ವಿಜಯಪುರದಲ್ಲಿರುವಂತ ಜನರಿಗೆ ಉಚಿತವಾಗಿ ಅವರ ಆರೋಗ್ಯವನ್ನ ಕೊಟ್ಟು ಖಚಿತವಾಗಿ ನಿಮ್ಗೆ ಆರೋಗ್ಯ ಸಿಗುತ್ತೆ ಅಂತ ಒಂದು ಯೋಗದ ಮೂಲಕ ಒಂದು ಚಳುವಳಿಯ ತರಾನೇ ಅವರು ಮುನ್ನಡೆಸ್ತಾ ಇದ್ದಾರೆ. ಇವತ್ತು ಒಂದು 3-4 ತಿಂಗಳಲ್ಲೇನೆ ಎಷ್ಟೋ ಜನ ಆರೋಗ್ಯದ ಲಾಭಗಳನ್ನ ಪಡ್ಕೊಂಡು ಅವ್ರ ಮುಖದಲ್ಲಿ ಖುಷಿ ನೋಡಿದ್ರೆ ನಾನು ಯಾಕೆ ಇಲ್ಲಿ ಬಂದು ಸೇರ್ಕೋಬಾರ್ದು ಅಂತ ನನಗೆ ಸಂಕಟ ಆಗ್ತಾ ಇದೆ. ಬನ್ನಿ, ಆ ಒಂದು ಯೋಗದ ವಿಧಾನಗಳನ್ನ, ಯೋಗದ ರೀತಿಗಳನ್ನ, ಅವರ ಅನುಭವಗಳನ್ನ ಎಲ್ಲವನ್ನ ನಾವು ಮುಂದಿನ ಇದರಲ್ಲಿ ಮಾತಾಡ್ತಾ ಹೋಗೋಣ. ಎಲ್ಲರಿಗೂ ಅರಿವೇ ಗುರು ಶೈಲಾ ಚಾನಲ್ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು SSC Pattar ಅಂತ.
ಹಾ.
ನಾನು ನಿವೃತ್ತ ಉಪನ್ಯಾಸಕ.
ಹಾ.
ನಾನು ಇಲ್ಲಿ ಈ ಓಂ ಗಣಪತಿ ದೇವಸ್ಥಾನದ ಆವರಣದಲ್ಲಿ ಈ ಒಂದು ಯೋಗವನ್ನು ನಾನು ಗುರುಗಳಾದಂಥ ಬಸವರಾಜ ಆಲೂರು ಗುರುಗಳಿಂದ ನಾನು 3 ವರ್ಷಗಳಿಂದ ಈ ಒಂದು ಯೋಗವನ್ನು ಮಾಡ್ತಾ ಇದ್ದೇನೆ.
ಹಾ.
ನನಗೆ ತಿಳಿದ ಮಟ್ಟಿಗೆ ಆ ಗುರುಗಳಿಂದ ನನಗೆ ಸಂಪೂರ್ಣವಾದಂಥ ಒಂದು ಲಾಭವನ್ನು ಸಿಕ್ಕಿದೆ. ಯಾಕಂದರೆ ನಾನು ಉಪನ್ಯಾಸಕನಾಗಿ ನಿವೃತ್ತಿಯಾದಾಗ ನನಗೆ ಶುಗರ್ ಬಂತು, ಸಕ್ಕರೆ ರೋಗ ಮತ್ತು BP ಎರಡೂ ಬಂತು ಒಮ್ಮೆಲೆ. ಅದು ನಾನು ಆಚೆ ಈಚೆ ಬೆಂಗಳೂರು ಹಾಗೆ ಹೆಚ್ಚು ಕಡಿಮೆ ಪ್ರವಾಸ ಮಾಡಿದಾಗ ಅದು 200 300 ಹೋಗಿ ನನಗೆ 365ರವರೆಗೆ ಶುಗರ್ ಬಂತು. ಆವಾಗ ಡಾಕ್ಟ್ರಿಗೆ ನಾನು ಪ್ರತಿ ತಿಂಗಳ ತೋರಿಸ್ತಾ ಇದ್ದೆ, ಶುಗರ್ ಸರ್ ಜಾಸ್ತಿ ಆಯಿತು. ಅವರು ಡಾಕ್ಟರ್ ಹೇಳಿದರು, ಒನ್ನೊಟ್ಟಿಗೆ ಡಾಕ್ಟರ್ ಅಂತ, ಇಲ್ಲ ಸರ್ ನಿಮಗೆ ಅದು ಕಂಟ್ರೋಲ್ ಆಗ್ತಾ ಇಲ್ಲ, ನಾನು ನಾಳೆಯಿಂದ ನಿಮಗೆ ನಾನು ಇನ್ಸುಲಿನ್ ಬರಿಬೇಕಾಗತ್ತೆ ಅಂತ. ನಾ ಅದೇ ವಿಷಯವನ್ನು ಬಂದು ನಮ್ಮ ಗುರುಗಳಿಗೆ, ನಾನು ದಿನಾಲು ಯೋಗ ಮಾಡ್ತಾ ಇದ್ದೆ, ಗುರುಗಳಿಗೆ ಹೇಳಿದೆ ಸರ್ ಹಿಂಗಾಗಿದೆ ನನ್ನ ಸ್ಥಿತಿ ಅಂತ. ಅವರು ಗುರುಗಳು ಹೇಳಿದರು, ನೀವೇನು ಗಾಬರಿ ಆಗಬೇಡ್ರಿ, ಏನು ಇನ್ಸುಲಿನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ನೀವಂತೂ ಯೋಗ ದಿನಾಲು ಬರ್ತಾ ಇದ್ದೀರಿ, ಆದರೆ ಏನು ಕೆಲವೊಂದು ಮಾರ್ಪಾಡುಗಳನ್ನು ನೀವು ಇದರಲ್ಲಿ ಮಾಡಬೇಕು ಅಂತ. ನಿಮ್ಮ ಜೀವನ ಶೈಲಿ ಮುಖ್ಯವಾಗಿ ಬದಲಾವಣೆ ಮಾಡಿರಿ. ನೀವು ಎಷ್ಟಕ್ಕೆ ಊಟ ಮಾಡ್ತೀರಿ ಅಂದರು, ನಾ ರಾತ್ರಿ 9 ಗಂಟೆಗೆ ಊಟ ಮಾಡ್ತೀನಿ, ಅದನ್ನು ಮೊದಲು ಚೇಂಜ್ ಮಾಡಿರಿ. ಅಂದರೆ ಸಾತ್ವಿಕ ಆಹಾರವನ್ನು ಸಂಜೆ ಒಳಗೆ, ಅಂದರೆ 6:30 ಒಳಗೇನೆ ನೀವೇನು ಮಾಡಿರಿ, ಊಟ ಮಾಡಿರಿ. ತದನಂತರ ಕೆಲವೊಂದು ನಿಮ್ಮ ಜೀವನದಲ್ಲಿರ್ತಕ್ಕಂಥ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿರಿ. ಇಡ್ಲಿ, ದೋಸೆ ಇಂಥ ಪದಾರ್ಥಗಳನ್ನು ಸೇವಿಸೋದು ಬಿಟ್ಟುಬಿಡ್ರಿ. ಸಕ್ಕರೆ ಬೆಲ್ಲ ಅಂತ ನೀವು ಈಗಾಗಲೇ ಬಿಟ್ಟಿನಿ ಅಂತ ಹೇಳಿದ್ರಿ, ಅವನು ಪೂರ್ತಿಯಾಗಿ ತ್ಯಜಿಸ್ರಿ. ನಂತರ ಉಳಿದೆಲ್ಲ ಆಹಾರ ಅಂದರೆ ಮಿತವಾದ ಆಹಾರವನ್ನು ತಗೋರಿ, ಸರಿಯಾದ ರೀತಿಯಲ್ಲಿ ತಗೋರಿ. ಮತ್ತು ಪ್ರತಿನಿತ್ಯ ಈಗೇನು ನೀವು ಯೋಗವನ್ನು ಮಾಡ್ತಾ ಇದ್ದೀರಿ, ಸಂಜೆಗೂ ಒಂದು ಮನೆಯಲ್ಲಿ ನೀವು ಮಾಡ್ರಿ ಅಂತ ಅವರು ನನಗೆ ಸೂಚನೆಗಳನ್ನು ಕೊಟ್ಟರು.
ಆ ಗುರುವಿನ ಆದೇಶದಂತೆ ನಾನು ಸುಮಾರು ಈಗೇನು 3 ವರ್ಷಗಳಿಂದ ಈ ಯೋಗವನ್ನು ಮಾಡ್ತಾ ಇದ್ದೀನಿ. ನನಗೆ 100ಕ್ಕೆ 100ರಷ್ಟು ಲಾಭ. ಯಾಕಂದರೆ ನಾನೊಂದೀಗ ಕಾಲೇಜಿನಲ್ಲಿ ಪಾರ್ಟ್ ಟೈಮ್ ಲೆಕ್ಚರರ್ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ಅವರು ನನಗೆ ಮೊದಲು ಒಂದೇ ಪೀರಿಯಡ್ ಕೊಟ್ಟರು, ಇಲ್ಲ ಸರ್ ನೀವು 2 ಪೀರಿಯಡ್ ತೊಗೊಂಡು ಹೋಗ್ರಿ ಅಂತ. ನೋಡ್ರಿ ನಿಮ್ಗೆ ಆಗ್ತದೋ ಇಲ್ಲೋ ಅಂತ ನೋಡಿ ಪ್ರಯತ್ನ ಮಾಡ್ತೀನಿ ಅಂತ. ನಾನು 2 ತಾಸುಗಳವರೆಗೆ BCA ಕ್ಲಾಸಿಗೆ ನಾನು ಅಗದಿ ಬಹಳ ಅಗದಿ ಹುರುಪಿನಿಂದ ಹೇಳ್ತಾ ಇದ್ದೀನಿ. ಅವರೆಲ್ಲ ನೋಡೋರು ಹೇಳ್ತಾರೆ, ಸರ್ ನಾವೆಲ್ಲ ನಾಚ್ಬೇಕ್ರಿ, ನಮಗೆಲ್ಲ ಇಷ್ಟು ವಯಸ್ಸಾಗಿದೆ, ಒಂದು ತಾಸೇ ನಮಗೆ ಒಂದು ಪೀರಿಯಡ್ ಕೂಡ್ಲಿಕ್ಕೆ ನಿಂದ್ರಕ್ಕೆ ಆಗಲ್ದು, ಎರಡನೇ ಪೀರಿಯಡ್ ನಾವು ವಿಶ್ರಾಂತಿ ಬೇಡ್ತೀವಿ, ನೀವು ಕಂಟಿನ್ಯೂಸ್ 2 ಪೀರಿಯಡ್ ತೊಗೊಂಡು ಮನೆಗೆ ಹೋಗ್ತೀನಿ ಅಂತೀರಿ. ಅದಕ್ಕೆ ಇಲ್ಲ, ಇದು ನನಗೆ ಯೋಗದ ಒಂದು ಪುಣ್ಯ ಅಂತ. ನಾನು ನನ್ನ ಗ್ರಾಮಕ್ಕೆ ಹೋದಾಗೂ ಸಹಿತ ನನಗೆಲ್ಲ ಮಿತ್ರರು ಹೇಳ್ತಾರೆ, ಮಾಸ್ತರ ನೀ ಏನೋ ಮಾಡ್ತಿರ್ಬೇಕು, ಏನೋ ತಗೋತಿರ್ಬೇಕು, ನೀ ಅಂದಲೇ ಹಿಂಗಾಗಿದೆ ಅಂತ. ಇಲ್ಲ, ನಾನೇನೂ ತಗೊಳ್ಳೋದಿಲ್ಲ, ನಾ ಯಾವುದೇ ಇದು ತಗೊಳ್ಳೋದಿಲ್ಲ. ಕೇವಲ ಯೋಗಗಳಿಂದ, ಯೋಗ ಮಾಡುವುದರಿಂದ ನಾನೇನು ಪ್ರತಿನಿತ್ಯ ಆಸನಗಳನ್ನು ನಮ್ಮ ಗುರುಗಳು ಕಲಿಸ್ತಾರೆ, ಪ್ರಾಣಾಯಾಮ ಕಲಿಸ್ತಾರೆ, ಧ್ಯಾನ ಕಲಿಸ್ತಾರೆ, ಅವೆಲ್ಲವನ್ನ ಕಲಿತಂಥ ನನಗೆ ಈ ಒಂದು ಶಕ್ತಿಯನ್ನ ಅವರು ನನಗೆ ಧಾರೆ ಎರೆದಿದ್ದಾರೆ ಅಂತ. ಅವರು ಒಂದೇ ಅಲ್ಲ, ತಮ್ಮ ವಿಚಾರವನ್ನ, ಅತ್ಯಂತ ಮಾನವೀಯ ಮೌಲ್ಯಗಳನ್ನು ಅವರು ಪ್ರತಿನಿತ್ಯ ನಮಗೆ ಹೇಳ್ತಾರೆ. ಯೋಗದ ಜೊತೆಗೇನೆ ಪ್ರಾಣಾಯಾಮ ಮತ್ತು ಧ್ಯಾನದ ಜೊತೆಗೆ ನಾವು ಯಾವ ರೀತಿ ಬದುಕಬೇಕು. ಅವರು ನಾನು ಉಪನ್ಯಾಸಕ ವೃತ್ತಿಯಿಂದ ನಿವೃತ್ತಿಯಾದರೂ ಸಹಿತ ನನ್ನಲ್ಲಿರ್ತಕ್ಕಂಥ ಅವಗುಣಗಳು ಮಾತ್ರ ಹೋಗಿರ್ಲಿಲ್ಲ. ಯಾಕಂದ್ರೆ ಸುಮ್ಮನೆ ಚಾಡಿ ಅವ್ರ ಮಾತು ಕೇಳುವುದು, ಇವ್ರ ಮಾತು ಕೇಳುವುದು, ಜಗಳ ತೆಗೆಯೋದು, ಇಂಥವನ್ನೆಲ್ಲ ನಾನು ಹಾಗೆ ಮಾಡ್ತಾನೆ ಇದ್ದೆ. ನನಗೆ ಗೊತ್ತಿಲ್ಲದೇನೆ ನಾನು ಬಹಳ ಒಳ್ಳೆಯ ಮನುಷ್ಯ ಅಂತ ಹೇಳ್ಕೊಂಡ್ರು ಸಹಿತ ನಾನು ಕೆಲವು ಅವಗುಣಗಳನ್ನ ಮಾಡ್ತಾನೆ ಇದ್ದೆ. ಅದು ನನಗೆ ಈ ಯೋಗ ಬಂದ ಗುರುಗಳು ಹೇಳಿದ್ರು, ಬಹಳ ವಿಸ್ತಾರವಾಗಿ ಹೇಳಿದ್ರು ಅವರು, ನೀವು ಕೋಪ, ದ್ವೇಷ, ಅಸೂಯೆ ಇವನ್ನೆಲ್ಲ ಹೊರಗೆ ಹಾಕಬೇಕು ಮೊದಲು ಅಂತ. ಅಷ್ಟಾಂಗ ಯೋಗಗಳಲ್ಲಿ ಮೊದಲು ಏನ್ ಹೇಳ್ತದೆ, ಯಮ ನಿಯಮವನ್ನು ನೀವು ಪಾಲಿಸಬೇಕು ಅಂದಾಗ ನಿಮಗೆ ಆಸನ ಮತ್ತು ಏನು ನೀವು ಪ್ರಾಣಾಯಾಮ ಅದು ನಿಮಗೆ ಲಾಭ ಕೊಡ್ತದೆ ಅಂದಾಗ ನಾನು ಎಚ್ಚತ್ತೆ. ನಾನು ಈಗಾಗಲೇ ಗುರುಗಳಿಗೆ ಬಹಳ ಸಲ ಹೇಳ್ತಿದ್ದೆ, ಸರ್ ನಂದು ರಾಕ್ಷಸಿ ಪ್ರವೃತ್ತಿ ಇತ್ರಿ, ನಾ ಈಗ ಮನುಷ್ಯ ಆಗೀನಿ, ನನಗೆ ಮುಂದೆ ಏನ್ ಮಾಡ್ಲಿಕ್ಕೆ ಹತ್ತೀರಿ ಅಂದ್ರೆ ದೇವಮಾನವರ ಕಡೆ ಕರ್ಕೊಂಡು ಹೋಗ್ತೀರಿ, ಯಾಕಂದ್ರ ನೀವು ಮೊದಲೇ ದೇವಮಾನವರದಿರಿ, ನನಗೂ ಸಹಿತ ಅಲ್ಲಿ ಕರ್ಕೊಂಡು ಹೊಂಟಿರಿ, ಇದು ಬಹಳ ನನಗೆ ಸಂತೋಷದ ಅಂತ. ನನ್ನ ಜೀವನದ ಬಹಳ ಮಹತ್ವದ ಗಳಿಗೆ ಅಂದ್ರೆ ಈ ಒಂದು ಸತ್ಸಂಗ. ಏನು ಬೆಳಿಗ್ಗೆ ನಾನು ಬರ್ತೀನಿ, ನಾನು I am very very happy, ನನಗೆ ಬಹಳ ಸಂತೋಷ ಅನಿಸ್ತದೆ. ನನಗೆ ಯಾವಾಗ 5 ಆಯಿತು ಅಂದ್ರೆ 4:30 ಆದ್ರೆ ಸಹಿತ ನನಗೆ ಅಲಾರಾಮ್ ಇಡ್ಲಿ ಬಿಡ್ಲಿ ಎಚ್ಚರ ಆಗುತ್ತೆ. ತದನಂತರ ಬಹಳ ಬೇಜಾರ ಹೊಟ್ಟೆ ಪಟ್ಕೊಳ್ಳೋದಿಲ್ಲ ನಾನು, ಇಲ್ಲ ಯೋಗ ನಾ ಮಾಡಲೇಬೇಕು ಅಂತ. ಇದರಿಂದ ನನಗೆ ಇಡೀ 12 ತಾಸು ಏನು ಕೆಲಸ ಮಾಡ್ತೇನೆ, ನಾನು ಬಹಳಷ್ಟು ಉತ್ಸಾಹಿಯಾಗಿಯೇ ಇರ್ತೀನಿ. ಒಂದು ದಿನ ಸಪ್ಪಗಿರೋದೇ ಇಲ್ಲ. ಎಲ್ಲರೂ ಕೇಳ್ತಾರೆ, ಎಷ್ಟ್ರಿ ಸರ್ ನೀವು ಹುರುಪದಿರಿ ಅಂತ. ನನಗೆ ಆ ಒಂದು ಶಕ್ತಿ ನೀಡಿದ್ದೇ ಈಗ ಯೋಗ ಅಂತ ನನಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ. ನಾನು ಯೋಗ ಬಹಳ ವರ್ಷಗಳಿಂದ ಮಾಡಿದರೂ ಸಹಿತ ಬಸವರಾಜ ಆಲೂರು ಗುರುಗಳು ಯೋಗ ಕಲಿಸಿದಂಥ ಪದ್ಧತಿಯೇ ಬೇರೆ ಇದೆ. ಯಾಕಂದ್ರೆ ಅವರು ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ನಮಗೆ ಯೋಗ ಕಲಿಸ್ಯಾರ. ಯಾವ ರೀತಿ ಯೋಗಗಳನ್ನು ಮಾಡಬೇಕು, ಆಸನಗಳನ್ನು ಯಾವ ರೀತಿ ಮಾಡಬೇಕು, ಈ ರೀತಿ ಆಸನ ಮಾಡೋದ್ರಿಂದ ನಿಮಗೇನು ಪ್ರಯೋಜನ ಇದೆ, ಮಹತ್ವದ ಆಸನಗಳು ಹೇಗಿರ್ತವೆ. ಈಗ ನಿಮಗೆ ಶುಗರ್ ಇದೆ, ನೀವು ಮಂಡೂಕಾಸನ ಮನೆಯೊಳಗೂ ಮಾಡಬೇಕು, ವಕ್ರಾಸನ, ಇವೆಲ್ಲವುಗಳನ್ನು ನೀವು ಅರ್ಧ ಮಚ್ಚೇಂದ್ರಾಸನ ಇಂಥವುಗಳನ್ನೆಲ್ಲ ಮಾಡಿದರೆ ನಿಮಗೆ ಶುಗರ್ ತನ್ನಿಂತಾನೇ ಕಡಿಮೆ ಆಗತ್ತೆ ಅಂತ. ಅದಕ್ಕೆ ಅವರು ಗುಳಿಗೆ ರಹಿತ, ನೀವೇನು ಔಷಧ, ನಾನು ಮೊದಲೇನೆ ಹೇಳಿದೆ 4 ಟ್ಯಾಬ್ಲೆಟ್ಸ್ ನನಗಿದ್ದು, ಸುಮಾರು 300ಕ್ಕಿಂತ ಹೆಚ್ಚು ಶುಗರ್ ಬಂದಿತ್ತು. ಆವಾಗ ಹೇಳಿದರು ಡಾಕ್ಟರು, ಇಲ್ಲ ನೀವು ತಗೊಳ್ಳೇಬೇಕಾಗತ್ತೆ, ಭಾಳ ಆಗ್ತಾವ್ರಿ ಈಗ ಡಾಕ್ಟರ್ನ, ಇಲ್ಲ ಕಡಿಮೆ ಆಗ್ಬೇಕಾದ್ರೆ ತಗೊಳ್ಳೇಬೇಕು ಅಂತ. ಅದು ನಂತರ ಒಂದು ಗುರುಗಳ ಒಂದು ಮಾರ್ಗದರ್ಶನದ ಪ್ರಕಾರ ಏನು ನಾನು ನಡೆದೆ ಒಂದು 3 ತಿಂಗಳ ಕಾಲ, ಆ 3 ತಿಂಗಳಲ್ಲಿ ಶುಗರ್ ಡೌನ್ ಆಯ್ತು. ಅಂದರೆ 180ಕ್ಕೆ ಬಂತು, 360 ಹೋಗಿ. ಮತ್ತು ಗುಳಿಗೆ ನಾನೇ ಬಿಟ್ಟೆ. ಅವ್ರು ಬರ್ಕೊಂಡಿದ್ರೆ ಖರೆ, ನಾನು ಹೇಳಿದೆ ಒಂದೇ ಗುಳಿಗೆ ತಗೋತಿದ್ದೀನಿ, 4 ಗುಳಿಗೆ ಹೋಗಿ ಈಗ ಒಂದೇ ಗುಳಿಗೆಗೆ ಬಂದೇನೆ. ಉಳಿದಿದ್ದೆಲ್ಲ ನಾರ್ಮಲ್. ಅಂದರೆ ಯಾವುದೇ ನನಗೆ ಬೇಜಾರಾಗಲಿ, ಕಾಲು ನೋಸೋದು, ಕೈ ಹರಿತವ ಅಂತೀವಿ, ಏನೂ ಒಂದು ದಿನ ನನ್ನ ಕಂಪ್ಲೇಂಟ್ ಇಲ್ಲ. ಇನ್ನೊಂದು ಮುಖ್ಯವಾದಂಥ ನನಗೆ ರೋಗ ಏನಿತ್ತು ಅಂದರೆ, ನನಗೆ 15 ದಿವಸಗೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಡೆಫಿನೆಟ್ ನೆಗಡಿ ಬರ್ತಿತ್ತು. ಆ ನೆಗಡಿ ಸುಮಾರಾಗಿ 8-10 ದಿವಸ ಇರ್ತಿತ್ತು. ಡಾಕ್ಟ್ರಿಗೆ ಬಹಳ ಕೇಳಿದೆ, ಆವಾಗ ಏನಂದ್ರು, ಇಲ್ಲ ನಿಮ್ಮಲ್ಲಿ ನಿಮ್ಮ ಶರೀರದಲ್ಲಿ ಇಸೋಫೇಲಿಯಾ ಅಂತ ಜಾಸ್ತಿ ಇದೆ, ಅದಕ್ಕೆ ಅದು ಹಾಗೆ ಇರೋದೇ, ನೀವು ಅದನ್ನು ಟ್ಯಾಬ್ಲೆಟ್ಸ್ ತಗೋತಾ ಹೋಗಬೇಕು ಅಂತ. ನಾನಂದ್ರೆ ಎಷ್ಟಂತ ಟ್ಯಾಬ್ಲೆಟ್ಸ್ ತಗೊಳ್ದು ಅಂತ ಬಿಟ್ಟೆ. ಆನಂತರ ಈ ಯೋಗ ಮಾಡಿದ ನಂತರ ಅದು ಹೋಗೇ ಬಿಟ್ಟದ. ಅದು ನನಗೆ ನೆಗಡಿ ಯಾವಾಗಲೇ ಬರ್ತದೆ, ಈಗ 6 ತಿಂಗಳಿಗೊಮ್ಮೆ, ಅದು ಈಗೇನು 15 ದಿವಸ ತಿಂಗಳಿಗೊಮ್ಮೆ ಬರ್ತಿತ್ತು, ಅದು ಸಂಪೂರ್ಣ ಹೋಗಿಬಿಟ್ಟಿದೆ. ಉಳಿದಂಥ ಎಲ್ಲ ನನಗೆ ಆರೋಗ್ಯ, ಯಾಕಂದರೆ ಅವರು ಅದರ ಜೊತೆಗೆ ನಮಗೇನು ಮಾಡಿದಾರೆ ಅಂದರೆ, ನಾವು ಆರ್ಟ್ ಆಫ್ ಲಿವಿಂಗ್ ಹ್ಯಾಂಗೆ ಬದುಕಬೇಕು ಜೀವನದಾಗ, ಇನ್ನೊಬ್ಬರ ಜೊತೆ ಹೇಗೆ ಬದುಕಬೇಕು. ಅವ್ರಿಗಾಗಲೇ ನಮಗೆ ಕೋಪ ಇವೆಲ್ಲ ದ್ವೇಷ ಅಸೂಯೆನ ಹೊರಗೆ ಹಾಕಿಬಿಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಅವ್ರು ಹೇಳ್ತಾರೆ ಅಷ್ಟಾಂಗ ಯೋಗಗಳು, ಆ ನಂತರ ಪಂಚಭೂತಗಳು, ಪಂಚಕೋಶಗಳು, ಅದ್ರ ಬಗ್ಗೆ ಶರೀರದ ಎಲ್ಲ ಭಾಗಗಳ ಬಗ್ಗೆ, ಚಕ್ರಗಳ ಬಗ್ಗೆ, ಸಪ್ತ ಚಕ್ರಗಳು ಅವು ಯಾವ ರೀತಿ ಕೆಲಸ ಮಾಡ್ತವೆ, ನಾವು ಯಾವ ರೀತಿ ಅವನ್ನ ಬ್ಯಾಲೆನ್ಸ್ನಾಗಿಡಬೇಕು, ನಾವು ನಿರೋಗಿಗಳಾಗಬೇಕಾದ್ರೆ ಏನು ಮಾಡಬೇಕು ಎಂಬುದನ್ನು ಅವರು ಸವಿಸ್ತರವಾಗಿ ಪ್ರತಿನಿತ್ಯ ಹೇಳ್ತಾ ಇದ್ದಾರೆ. ಅದರ ಜೊತೆಗೇನೆ ಸಹಿತ ನಾವು ಯೋಗಿಗಳಾಗಬೇಕು, ಆಧ್ಯಾತ್ಮ ಜೀವಿಗಳು ಸಹಿತ ಆಗಬೇಕು ಅಂತ ನಮಗೆ ಪ್ರತಿನಿತ್ಯ ಭಗವದ್ಗೀತೆಯ ಪ್ರತಿದಿನ 2-3 ಶ್ಲೋಕಗಳನ್ನು ಹೇಳಿ ಅದನ್ನು ವಿಸ್ತಾರವಾಗಿ ನಮಗೆ ವಿವರಿಸ್ತಾ ಇದ್ದಾರೆ. ಯಾವಾಗ ಶ್ರೀಕೃಷ್ಣ ಭಗವದ್ಗೀತೆಯನ್ನು ಅರ್ಜುನನಿಗೆ ಹೇಳಿರ್ಬೋದು, ಈಗ ನಮಗೆ ಮಾತ್ರ ಬಸವರಾಜ ಆಲೂರು ಗುರುಗಳೇ ಶ್ರೀಕೃಷ್ಣ ಅಂತ ಹೇಳ್ತೇನೆ. ಯಾಕಂದ್ರೆ ನಮಗೆ ಅವರು ಅಷ್ಟು ಚೆನ್ನಾಗಿ ಈ ಒಂದು ಭಗವದ್ಗೀತೆಯನ್ನ ಹೇಳ್ತಾ ಇದ್ದಾರೆ. ನಾನೊಬ್ಬ ಶಿಕ್ಷಕನಾಗಿದ್ರೂ ಸಹಿತ ಇಷ್ಟೊಂದು ಜ್ಞಾನವನ್ನ ನಾನು ಪಡೆದಿರಲಿಲ್ಲ ಭಗವದ್ಗೀತೆಯ ಬಗ್ಗೆ. ವಿಶೇಷವಾದಂತಹ ಜ್ಞಾನವನ್ನ ಅವರು ನಮಗೆ ಈ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಾವು ಬಹಳ ಒಳ್ಳೆಯವರು ಆಗಬೇಕು, ಯೋಗಿಗಳಾಗಬೇಕು ಅನ್ನತಕ್ಕಂಥ ವಿಶಾಲವಾದ ಭಾವನೆ ಅವ್ರ ಬಲ್ಲಿದೆ. ಎಲ್ಲರೂ ಒಳ್ಳೆಯವರಾಗಬೇಕು, ಎಲ್ಲರಿಗೂ ಆರೋಗ್ಯ ಸಿಗಬೇಕು ಅನ್ನತಕ್ಕಂಥ ಒಂದು ಸದ್ಗುಣ ಒಂದು ಒಳ್ಳೆಯ ಒಂದು ಆದರ್ಶ ಗುಣ ನಮ್ಮ ಗುರುಗಳಲ್ಲಿದೆ. ಅಂಥ ಗುರುಗಳು ನಮಗೆ ಸಿಕ್ಕದ್ದು ಒಂದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ನಾ ಇಲ್ಲಿಯವರೆಗೆ ಅನೇಕ ವರ್ಷಗಳ ಕಾಲ ಯೋಗ ಮಾಡಿದರೂ ಸಹಿತ ನನಗೆ ಪ್ರಯೋಜನ ಆಗಿಲ್ಲ. ಅದರಿಂದ ಜಾಸ್ತಿ ಇವನ್ ನಾನು ರವಿಶಂಕರ್ ಗುರುಜಿ ಆಶ್ರಮದಲ್ಲಿ ಕೆಲವು ದಿವಸ ಇದ್ದೆ. ಅಲ್ಲಿ ಸಾಕಷ್ಟು ಅವರು ಯೋಗಗಳನ್ನು ಕಲಿಸ್ತಾ ಇದ್ರು. ಆದರೆ ಕಲಿಸಿದ ನಂತರ ಅವರು ಅರ್ಧ ತಾಸು ಮಾತ್ರ ಕಲಿಸ್ಬಿಡ್ತಿದ್ರು. ಮುಂದೆ ಅದನ್ನು ನಾನು ಯಾವ ರೀತಿಯಲ್ಲಿ ಉಪಯೋಗ ಮಾಡಬೇಕು, ಅದನ್ನು ಯಾವ ರೀತಿ ಅದನ್ನು ಸದುಪಯೋಗ ತಗೋಬೇಕು ಅನ್ನೋದು ನನಗೆ ಅರಿವು ಇರಲಿಲ್ಲ ಅಥವಾ ಜ್ಞಾನ ಇರಲಿಲ್ಲ. ಇಲ್ಲಿ ಮಾತ್ರ ನಾನು ಬಂದ ನಂತರ ಗುರುಗಳು ಪ್ರತಿನಿತ್ಯ ಅವರು ನಮಗೆ ಬೋಧನೆ ಮಾಡುವುದರಿಂದ ಪ್ರತಿನಿತ್ಯ ಒಂದು ಒಳ್ಳೆಯ ಮಾತುಗಳನ್ನು, ಸಂಕಲ್ಪಗಳನ್ನು ನಮಗೆ ಮಾಡಿಸ್ಲಿಕ್ಕೆ ಹಚ್ತಾರೆ. ಒಳ್ಳೆಯವರಾಗಬೇಕು, ಇವತ್ತಿನಿಂದ ದ್ವೇಷವನ್ನು ಹೊರಗೆ ಹಾಕಬೇಕು, ಇವತ್ತಿನಿಂದ ನಾವು ಜ್ಞಾನವನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕು, ನಾವು ಆಧ್ಯಾತ್ಮಿಕ ಜೀವಿಗಳಾಗಲಿಕ್ಕೆ ಪ್ರಯತ್ನ ಮಾಡಬೇಕು. ಈ ರೀತಿ ಅನೇಕ ವಿಷಯಗಳನ್ನು ಒಂದಲ್ಲ ಒಂದು ರೀತಿಯಿಂದ ನಮ್ಮ ದೇಹದ ಅಂಗಾಂಗಗಳ ಬಗ್ಗೆ, ನಮ್ಮ ಜೀವನದ ಶೈಲಿಯ ಬಗ್ಗೆ, ಮಿತವಾದ ಆಹಾರದ ಬಗ್ಗೆ ಮತ್ತು ನಾವು ಜೀವನದಲ್ಲಿ ಸಮಾಜದೊಂದಿಗೆ ಯಾವ ರೀತಿ ಬದುಕಬೇಕು ಎಂಬತಕ್ಕಂಥ ಮಹತ್ವದ ಅಂಶಗಳನ್ನು ಸಹಿತ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ಅತ್ಯಂತ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸಿ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಈ ಒಂದು ಶುಭ ಸಮಯದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಸರ್, ತಮ್ಮ ವಯಸ್ಸು ಎಷ್ಟಂದ್ರೆ?
ನನ್ನ ವಯಸ್ಸು ಈಗ 74.
ವಯಸ್ಸನ್ನೋದು ಬರೀ ನಂಬರ್ ಮಾತ್ರ. ಅವರು ಈಗ 17ರ ವಯಸ್ಸಿನ ಹುಡುಗ ಆಗಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ಸುಚಿತ್ರಾ ಕಾಳೆ ಅಂತ.
ಇಲ್ಲಿ ಬಂದು ನೀವು ಏನ್ ಲಾಭ ಪಡ್ಕೊಂಡಿದ್ದೀರಿ?
ನಾನು ಇಲ್ಲೇ 3 ವರ್ಷದಿಂದ ನಾನು ಸರ್ ಹತ್ರ ಯೋಗ ಕಲೀಲಿಕ್ಕತ್ತಿದ್ದೀನಿ ಮೇಡಮ್. ನಾನು ಯಾವತ್ತೂ ಮಾಡ್ತಿದ್ದೆ ಯೋಗ, ಆದರೆ ನನಗೆ ಅದಷ್ಟು ಎಫೆಕ್ಟಿವ್ ಆಗಿ ನನಗೆ ಇದು ಆಗಲಿಲ್ಲ. ನನಗೆ ಮೊಳಕಾಲು ನೋವು ಇಷ್ಟು ಭಾಳಷ್ಟು ಇತ್ತು. ಮೊಳಕಾಲು ನೋವು ಅಂದ್ರೆ ಏನು, ಅದನ್ನು ನಡಿಲಿಕ್ಕೆ ಬರ್ತಿದ್ದಿಲ್ಲ. ಆ ಥರ ನನಗೆ ಮೊಳಕಾಲು ನೋವಿತ್ತು. ಬಂದೆ ನಾನು. ಬಂದ ತಕ್ಷಣ ನಾನು ಸರು ಹೇಳೋದು ಕೇಳಿದ ತಕ್ಷಣ ನಮಗೊಂಥರ ಪರಿವರ್ತನೆ ಆಯಿತು. ನಾನು ಫಸ್ಟ್ ಇಲ್ಲಿ ಕಲ್ತದ್ದು ಸಮಯ ಪ್ರಜ್ಞೆ ಸರಿಂದ. ಸಮಯ ಪ್ರಜ್ಞೆ, ಆಮೇಲೆ ನಾವು ಮಾಡುವಂತಹ ಊಟದಲ್ಲಿ ಬದಲಾವಣೆ. ಇದನ್ನು ಮೊದಲು ಕಲಿಬೇಕಾಗಿದ್ದು ಊಟದ ಬದಲಾವಣೆನೇ ಕಲಿಬೇಕು. ಯಾಕಂದರೆ ನಾವು ಮಾಡೋಂಥ ಊಟ ಅವ್ರು ಹೇಳುವಂಥ ರೀತಿ ಒಂದಕ್ಕೊಂದು ಸಂಬಂಧ ಇದ್ದಿದ್ದಿಲ್ಲ.
ಉಲ್ಟಾನೆ.
ಅದ್ರಾಗ ನಾವು ಒಂದು ಸ್ವಲ್ಪ ನಾನ್ ವೆಜ್ ಪ್ರಿಯರು.
ಕೇಳೋದೇ ಬೇಡ.
ಹಾಂ, ಅದನ್ನು ಸರ್ ನಮಗೆ 90% ಹೋಗ್ಲಾಡಿಸಿದ್ರು. ಅದು ಭಾಳ ಖುಷಿ ನನಗೆ. ಅದಕ್ಕೆ ನಮ್ಗೆ ಈ ಅಂದರೆ ಮೊಳಕಾಲು ಅಂದ್ರೆ ಇಷ್ಟು ಅಷ್ಟು ನಡೆಯತ್ತಿದ್ದಿಲ್ಲ ರೀ ನಾವು. ಈಗ ನಮ್ಗೆ ಸ್ವಲ್ಪ ಓಡುವಷ್ಟು ನಮಗೆ ಸರ್ ಶಕ್ತಿ ಕೊಟ್ಟಿದ್ದಾರೆ.
ಆದರೆ ಸರಲ್ಲೇ ಅವರು ನಮಗೆ ಕಲಿಸ್ಬೇಕಾದ್ರೆ ಅವ್ರ ಹತ್ರ ಇರುವಂಥ ಪೇಷನ್ಸ್, ತಾಳ್ಮೆ ನೋಡ್ಬೇಕಂದ್ರೆ ಸಿಟ್ಟಂತೂ ಇಲ್ಲ ಇಲ್ಲ ರೀ ಸರ್ಗೆ, ಇಲ್ಲ.
ಇಲ್ಲ.
ಆದರೂ ಭಾಳಷ್ಟು ಸಿಟ್ಟು ಬಂದರೆ ಮಾತಾಡಬೇಡ್ರಿ, ಇದು ಭಾಳ ಸಿಟ್ಟು, ಇದು ಭಾಳ ಸಿಟ್ಟು ಸರ್ ಹತ್ರ, ಅತಿ ಸಿಟ್ಟಿದು.
ಹ್ಮ್. ಓ. ಹ್ಮ್.
ಅಷ್ಟಂದ್ರೆ ಅಂದ್ರೆ ನಾವು ಭಾಳ ಪಿನ್ ಡ್ರಾಪ್ ಸೈಲೆಂಟ್.
ಮನ್ಸಿಗೆ
ಅದು 8 ದಿವ್ಸ ಇಲ್ಲ, ಒಂದು ತಿಂಗ್ಳುಗಟ್ಟಲೆ ಹೋಗ್ತದ್ರಿ. ಮತ್ತೆ ಒಂದು ತಿಂಗಳಿಗೆ ಮತ್ತೆ ನಮ್ಮ ಹಾದಿಗೆ ಬರ್ತೀವಿ. ಹಿಂಗೆ ನಮ್ಮ ಸರು ನಮಗೆ ಯೋಗಾಸನದೊಂದಿಗೆ ನಮಗೆ ಆಚಾರ ವಿಚಾರವನ್ನು ಭಾಳ ಕಲಿಸಿದ್ದಾರೆ, ಸಂಸ್ಕೃತಿ ಭಾಳ ಕಲಿಸಿದ್ದಾರೆ.
ವ್ಯಕ್ತಿತ್ವನೇ ಬದಲಾಗಿದೆ.
65 ವಯಸ್ಸು ನಮಗೆ, ಆದ್ರೆ ನಮ್ಗೆ ನಾವು ಇಲ್ಲಿವರೆಗೆ ಹೆಂಗೆ ಬಂದೆವು, ಸರ್ ಹೇಳುವಂಥ ಶಬ್ದಗಳು, ಸರ್ ಕಲಿಸುವಂಥ ರೀತಿ ನಮ್ಮಲ್ಲಿ ಸ್ವಲ್ಪ ಇದ್ದಿದ್ದಿಲ್ಲ, ಇದ್ದಿದ್ದೇ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಸರು ನಮಗೆ ಇಂಥ ಸಂಸ್ಕೃತಿ ಕಲಿಸಿದಾರಲ್ಲ, ಅದು ಬೇಡ ಬೇಡ. ನಮ್ಮಲ್ಲಿ ಸಿಟ್ಟು ಜಗಳ, ಇಷ್ಟು ಜನ 80 ಜನ ಇರ್ತೇವ್ರಿ ನಾವು. ಈಗ ಒಂದು ಸ್ವಲ್ಪ ಹಬ್ಬ ಬಂದದ, ಊರಿಗೆ ಅದು ಹೋಗಿದ್ದಾರೆ, ಎಲ್ಲರೂ ಒಂದು ಕುಟುಂಬ. ಈ ಕಷ್ಟ ಇರಲಿ ಸುಖ ಇರಲಿ, ಆದರೆ ಇಂಥ ಸರ್ ವರ್ಣನೆ ಮಾಡಬಾರ್ದು.
ಹ್ಮ್ ಹ್ಮ್.
ಆದರೆ ಅವರ ವ್ಯಕ್ತಿತ್ವ, ಅವರು ನಮ್ಮ ಕೂಡ ಹೊಂದಾಣಿಕೆ ಮಾಡ್ಕೊಳ್ಳೋದು ನೋಡ್ಬೇಕಂದ್ರೆ, ಅವರು ನಮ್ಮ ಕೂಡ ಹೊಂದಾಣಿಕೆ ಮಾಡ್ಬೇಕು ನೋಡ್ಬೇಕಂದ್ರೆ ಅವ್ರ ಹತ್ರ ದೊಡ್ಡ ಗುಣ.
ಹೌದು
ಯಾಕಂದ್ರೆ 80 ಮಂದಿ 80 ಥರ ಒಂದೇ ಗುಣ ಇರೋದಿಲ್ಲ.
ಬೇರೆ, ಹೌದು, ಯೋಚನೆಗಳೇ ಬೇರೆ.
ಆದರೂ ಎಲ್ಲರನ್ನೂ ಒಂದು ಗೂಡಿಸ್ತಾರೆ, ಎಲ್ಲರಲ್ಲಿಯೂ ಒಂದು ಮನಸ್ಸು ತರ್ತಾರೆ, ಎಲ್ಲರನ್ನೂ ಸಂಭಾಳಿಸ್ತಾರೆ. ನಮ್ಮ ಕಷ್ಟ ಸುಖ ಈ ಥರ ಇರುತ್ತಲ್ರಿ ಮೇಡಮ್. ನಾ ಒಬ್ಬಾಕಿ ಯೋಗಾಸನಕ್ಕೆ ಬರ್ತೀನಿ ಅಂದ್ರೆ ಇಡೀ ನಮ್ಮ ಕುಟುಂಬದ ಯೋಗಕ್ಷೇಮ ಅವ್ರು ವಿಚಾರ ಮಾಡ್ತಾರೆ. ಯಾಕ್ರಿ ನಿಮ್ಮ ಯಜಮಾನ್ರಿಗೆ ಆರಾಮಿದ್ದಿದ್ದಿಲ್ಲ, ನಿಮ್ಮ ಮಕ್ಕಳು ಹೇಗೆ, ನಮ್ಮ ಬೆನ್ನೆಲುಬು ರೀ ಸರ್. ಆದರೂ ಇನ್ನ ನಂದು ಹೇಳೋದು ಭಾಳ ಇತ್ತು, ನಾನು ಹೇಳಲ್ಲ,
ಅದನ್ನ ಸಪ್ರೇಟ್ ಆಗೇ ಬಂದ್ ಮಾತಾಡ್ತೀನಿ ನಾನು.
ಮಾತಾಡ್ಸಿಲ್ಲ ಸರ್. ಎಲ್ಲಿ ಅವರು ಮುಂದೆ ಕಂಡ ತಕ್ಷಣ ನಮಗೆ ಇಷ್ಟೊಂದು ಭಯ ಇರ್ತದಲ್ರಿ, ನಾನು ಬರ್ಲಿಲ್ಲ ಅಂದ್ರೆ ನಾವು ಇಷ್ಟೊಂದು ಭಯ ಎಲ್ಲ ಹಿಂದೆ ಸರಿದು ಬಿಡ್ತೇವ್ರಿ, ಅವ್ರ ಮುಂದೆ ಬರೋದು. ನಾವು ಬರ್ತಿದ್ದೇವೆ ಅಂದ್ರೆ ಸರ್ ನಮಸ್ಕಾರ ಸರ್.
ಅಷ್ಟೇ.
ಇಷ್ಟು ಅವ್ರ ಹತ್ರ ನಮ್ಮಲ್ಲಿ ನಾವು ದೇವ್ರಿಗೆ ಅಂಜಲಿಲ್ಲ, ಸರ್ಗೆ ಅಂತ ಇಷ್ಟು ನಾ ಹೇಳ್ತೀನಿ ಸರ್. ನಮಸ್ಕಾರ ಸರ್. ಆದರೆ ನಮ್ಮ ಸರ್ಗೆ ಯಾವ ಥರ ನಾವು ಅಭಿನಂದನೆ ಸಲ್ಲಿಸ್ಬೇಕು ಗೊತ್ತಿಲ್ಲ. ಯಾಕಂದ್ರೆ ನಮ್ಮಿಂದ ಒಂದು ಹೂ ಕೂಡ ಅವರು ಆಕ್ಷೇಪಣೆ ಮಾಡೋದಿಲ್ಲ. ಈಗೇನೋ ಒಂದು ಸ್ವಲ್ಪ ನಮ್ಮ ಕರ್ಪೂರ್ ಮಾಡ್ಸರ್ ಹಂಗ ಹಿಂಗ ಮಾಡ್ತಾರೆ, ಆದ್ರೆ ನಾವು ಏನು ನಮ್ಮ ಕಡೆಯಿಂದ ಅವರು ತಗೊಂಡಿಲ್ಲ. ನಮ್ಮ ಕಡೆ ನಾವು ಬರೀ ಚಪ್ಪಳಿಗೆ ಕೂಡ ಬಾರಿಸ್ಬೇಡ ಅಂತಾರೆ ನೋಡ್ತೀರಿಲ್ರಿ, ಅಷ್ಟು ಕೂಡ ನಿಸ್ವಾರ್ಥ ಸೇವೆ, ನಿಸ್ವಾರ್ಥ ಸೇವೆ ಸರ್.
ನಿಸ್ವಾರ್ಥ, ಸ್ವಾರ್ಥ ಅನ್ನೋದೇ ಗೌರವದ.
ನಿಸ್ವಾರ್ಥ ಸೇವೆ ಅದ ಅಂಥೇಳಿ ಅವರು ಉನ್ನತ ಮಟ್ಟಕ್ಕೆ ಹೊಂಟಿದಾರೆ. ಯಾರ ಹತ್ರ ನಿಸ್ವಾರ್ಥ ಸೇವೆ ಇರ್ತದವ್ರು. ಆದ್ರೆ ಈಗ ನಾವು ಅವ್ರ ಹತ್ರ ಕಾಣೋದು 100ಕ್ಕೆ 90ರಷ್ಟು ನಮ್ಮ ಬುದ್ಧಿಜೀವರಿದ್ರು ಸಿದ್ದೇಶ್ವರ ಸ್ವಾಮಿಗಳು, ಅವ್ರ ಗುಣ ಮಾತ್ರ ಅವರಲ್ಲಿ ನಾವು ಕಾಣ್ತೀವಿ.
ಇವ್ರು ಎರಡನೇ ಸಿದ್ದೇಶ್ವರ ಸ್ವಾಮೀಜಿ.
ಅವ್ರ ಗುಣ ಅವ್ರಿಗೆ ಮೊದ್ಲು ಬುದ್ಧಿಜೀವರೇ ಅಂತಿದ್ರು, ಅವರು 90ರಷ್ಟು ಗುಣ. ಆದ್ರೆ 100ಕ್ಕೆ 100 ಅದಾವ ಸರ್, ಹೇಳ್ ಹಂಗ ಅನ್ಬೇಡ್ರಿ ನನಗಂತಾರ ಅವ್ರು. ಅದು 90ರಷ್ಟು ಅವರಲ್ಲಿ ಕಂಡ ಗುಣಗಳು ನಾವು ಈ ಸದ್ಯ ಬುದ್ಧಿಜೀವರು ಇಲ್ಲ ಅನ್ನಂಗಿಲ್ಲ. ಅವ್ರ ಪ್ರತಿಯೊಂದು ಗುಣ ನಾವು ಬೆಳಿಗ್ಗೆ 5 ಗಂಟೆಯಿಂದ 6:30 ತನಕ ಸರಲ್ಲಿ ಕಾಣ್ತೀವಿ.
ಅವ್ರ ಪ್ರತಿರೂಪ ಇವರಲ್ಲಿ ಕಾಣಿಸ್ತಾ ಇದೆ.
ಏನು ನಮ್ಮಿಂದ ಕೇಳುವುದಿಲ್ಲ. ಎಷ್ಟು ಜನ ನಾವು ಬರ್ತೇವೆ, 3 ವರ್ಷ ಆಯ್ತು ಇವತ್ತಿಗೆ, ಏನೂ ಇಲ್ಲ. ಸ್ವಂತ ಅವ್ರು ಖರ್ಚು ಮಾಡಿ ಸ್ವಂತ ಕೆಲವೊಂದು ಫಂಕ್ಷನ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ನಮ್ಮಿಂದ ಏನು ಕೇಳೋದಿಲ್ಲ ಸರ್. ನಮಸ್ಕಾರ ಸರ್.
ಇನ್ನು ಮಾತಾಡೋದು ಇವ್ರ ಹತ್ರ ಬೆಟ್ಟದಷ್ಟಿದೆ, ಆದ್ರೆ ಸಮಯ ಪ್ರಜ್ಞೆ ಕಲ್ತಿದ್ದೀನಿ ಅಂತ ಹೇಳಿದಾರಲ್ಲ, ಅವ್ರು ಇವತ್ತು ಸಮಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾತಾಡಿದ್ದಾರೆ.
ಹಾಂ. ಹ್ಞೂ ಹ್ಞೂ.
ತುಂಬ ಧನ್ಯವಾದ.
ಧನ್ಯವಾದಗಳು ಮೇಡಮ್.